ರಾಮಾಚಾರಿ ಕಲರ್ಸ್ ಕನ್ನಡದಲ್ಲಿ ಬಹು ವರ್ಷಗಳಿಂದ ಪ್ರಸಾರ ಆಗ್ತಾ ಇರುವಂತಹ ಅದ್ಭುತವಾದ serial. ಕಲರ್ಸ್ ಕನ್ನಡದಲ್ಲಿ ಯಾವೆಲ್ಲ ಸೀರಿಯಲ್ಗಳ ಟಿ ಆರ್ ಪಿ ಚೆನ್ನಾಗಿದೆ ಅಂತ ಅಂದ್ರೆ ಬಹು ವರ್ಷಗಳಿಂದ ರಾಮಾಚಾರಿ ಅಗ್ರಸ್ಥಾನವನ್ನ ಪಡ್ಕೊಂಡಿದೆ. ಇಂತಹ ರಾಮಾಚಾರಿ ಅನೇಕರ ಮನಸ್ಸನ್ನ ಗೆದ್ದಿದೆ. ಈ ಕಾರಣಕ್ಕಾಗಿಯೇ ಈ ಜೋಡಿಗೆ ಬ್ಯಾಕ್ ಟು ಬ್ಯಾಕ್ ಜನ ಮೆಚ್ಚಿದ ಜೋಡಿ ಸೇರಿದಂತೆ ಜನ ಮೆಚ್ಚಿದ ನಾಯಕ ನಾಯಕಿ ಅನ್ನುವಂತಹ ಪ್ರಶಸ್ತಿ ಅನುಬಂಧ ಅವಾರ್ಡ್ನಲ್ಲಿ ಸಿಕ್ಕಿದೆ. ಕತೆ ದಿನದಿಂದ ದಿನಕ್ಕೆ ಹೊಸ ಹೊಸ ತಿರುವನ್ನ ಪಡ್ಕೊಂಡು ಸಾಗ್ತಾ ಇದೆ. ಇದೆಲ್ಲದರ ಬೆನ್ನಲ್ಲೇ ರಾಮಾಚಾರಿ serial ನಲ್ಲಿ ಇದೀಗ ಕಾರ್ಯ ಮಾಡಲಾಗಿದೆ. ಈ ಒಂದು ಕಾರ್ಯ ಯಾವುದು? ಈ ಒಂದು ಕಾರ್ಯವನ್ನ ನೋಡಿ ಕೆಲವರು ಹೌಹಾರಿದ್ರೆ ಇನ್ನು ಕೆಲವರು ಶ್ಲಾಘನೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು, ಸಿನಿಮಾ ಕಲಾವಿದರೆ ಹಾಗೆ ತಮ್ಮ ಪಾತ್ರಕ್ಕಾಗಿ ಏನು ಬೇಕಾದ್ರೂ ಮಾಡೋದಕ್ಕೆ ರೆಡಿ ಇರ್ತಾರೆ. ಒಟ್ನಲ್ಲಿ ಆ ಪಾತ್ರ ಜನರಿಗೆ ರೀಚ್ ಆಗ್ಬೇಕು ಅಥವಾ ಜನರಿಗೆ ಆ ಪಾತ್ರಗಳು ಇಷ್ಟ ಆಗ್ಬೇಕು. ಈಗ ಇಲ್ಲಿ ಆಗಿದ್ದು ಕೂಡ ಅದೇ. ರಾಮಾಚಾರಿ serial ನಾಯಕಿ ಚಾರು ತಲೆ ಬೋಳಿಸ್ಕೊಂಡಿರೋದು ಇದು ತುಂಬಾ ಜನರಿಗೆ ಶಾಕಿಂಗ್ ಅನ್ಸ್ತಾ ಇದೆ. ಯಾವಾಗ ಚಾರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಈ ಒಂದು ಫೋಟೋವನ್ನ ಹಾಕಿಕೊಂಡ್ರೋ ಕೆಲವರು ಬೆಚ್ಚಿ ಬಿದ್ದಿದ್ದಾರೆ ಅದನ್ನ ನೋಡಿ. ಹೌದು, ಮೌನ ಕಿರುತೆರೆಯಲ್ಲೇ ರಾಮಾಚಾರಿ serial ಮುಖಾಂತರವಾಗಿ ಮೋಡಿ ಮಾಡ್ತಾ ಇರುವಂತಹ ನಾಯಕಿ. ರಾಮಾಚಾರಿ ಜೋಡಿನೇ ಜನ ಮೆಚ್ಚುಗೆಗೆ ಪಾತ್ರವಾದಂತಹ ಜೋಡಿ. ಈ ಹಿಂದೆಯಿಂದಲೂ ಕೂಡ ಈ ಜೋಡಿಯನ್ನ ನೋಡಿ ತುಂಬಾ ಜನ ಹಾಡಿ ಹೊಗಳಿದ್ರು. ಈಗ ಇಬ್ರೂ ಕೂಡ ತುಂಬಾನೇ ಡೆಡಿಕೇಟೆಡ್ ಆಗಿದ್ದಾರೆ. ರಾಮಾಚಾರಿ ಪಾತ್ರಧಾರಿಯು ಕೂಡ ಇದೇ ರೀತಿ ಸುಮಾರು ತೂಕ ಇದ್ರು. ಅಂದ್ರೆ ನೂರ ಎರಡು ನೂರ ಎಂಟು ಕೆಜಿ ಇದ್ದವರು ಇದೀಗ ಈ ಪಾತ್ರಕ್ಕಾಗಿ ಒಮ್ಮೆಲೆ ತಮ್ಮ ವೇಟ್ ಅನ್ನ ಇಳಿಸ್ಕೊಂಡ್ರು, ತುಂಬಾ ವರ್ಕೌಟ್ ಮಾಡಿದ್ರು. ಅದಾದ್ಮೇಲೆನೆ ರಾಮಾಚಾರಿ serial ನ ಒಪ್ಕೊಂಡ್ರು. ರಾಮಾಚಾರಿ ಸೀರಿಯಲ್ಗಾಗಿ ಶ್ಲೋಕ ಪಠನೆ ಮಾಡೋದು, ನಾನ್ ವೆಜ್ ಅನ್ನ ತ್ಯಜಿಸೋದು ಸೇರಿದಂತೆ ಅನೇಕ ರೀತಿಯಾದಂತಹ ರಿಸ್ಕಿ ಟಾಸ್ಕ್ ಗಳನ್ನ ಮಾಡಿದ್ದು ಇದೆ. ಹೌದು, ರಾಮಾಚಾರಿ ಈ ಒಂದು serial ನಲ್ಲಿ ಶ್ಲೋಕ ಹೇಳೋದು ಮತ್ತು ಬ್ರಾಹ್ಮಣ ಹುಡುಗನ ಪಾತ್ರವನ್ನ ಮಾಡಿರುವಂತದ್ದು. ಆ ಕಾರಣಕ್ಕಾಗಿಯೇ ಋತ್ವಿಕ್ ಕೂಡ ನಿಜ ಜೀವನದಲ್ಲಿ ಮಾಂಸಾಹಾರಿ ಆಗಿದ್ರೂನು ಕೂಡ, ತುಂಬಾನೇ ಸ್ಟೈಲಿಶ್ ಆಗಿದ್ರು ಕೂಡ, ತುಂಬಾ ದಪ್ಪಾಗಿದ್ರು ಕೂಡ ಈ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು ಅಂತ ತಮ್ಮ ದೈನಂದಿನ ಜೀವನದಲ್ಲಿ ಒಂದಷ್ಟು ಬದಲಾವಣೆಯನ್ನ ಮಾಡಿ ಆ ಪಾತ್ರಕ್ಕೆ ಹೇಳಿದಂತೆಯೇ ಅಭಿನಯಿಸ್ತಾ ಇದ್ದಾರೆ. ಯಾಕಂದ್ರೆ ಆ serial ಜನರಿಗೆ ಇಷ್ಟ ಆಗ್ಬೇಕು, ಆ serial ಒಳ್ಳೆ ಹೆಸರನ್ನ ತಗೋಬೇಕು, ಒಳ್ಳೆಯ ಟಿ ಆರ್ ಪಿ ತಗೋಬೇಕು, ಆ ಪಾತ್ರಕ್ಕೆ ನ್ಯಾಯ ಒದಗಿಸ್ಬೇಕು ಅನ್ನೋದನ್ನ ಆ ಕಾರಣಕ್ಕಾಗಿಯೇ ಈ ರೀತಿಯಾಗಿ ಎಲ್ರಿಗೂ ಈ serial ಇಷ್ಟ ಆಗುತ್ತೆ. ಇದೀಗ ಅದೇ ರೀತಿಯಾಗಿ ಮೌನ ಕೂಡ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಂಡಿರೋದು ಸಹಜವಾಗಿಯೇ ಜನರಿಗೆ ಶಾಕ್ ಆಗಿದೆ. ಹೌದು, ಮೌನ ಈ ಬಗ್ಗೆ ಏನ್ ಹೇಳ್ತಾರೆ? ಮೌನ ತಲೆಬೋಳ್ಸಿದ್ದು ಯಾಕೆ? ಅವರ ತಂದೆ ತಾಯಿ ಏನ್ ಹೇಳಿದ್ರು, ಈ ಪಾತ್ರದ ಸನ್ನಿವೇಶದಲ್ಲಿ ಏನೆಲ್ಲ ಆಗಿತ್ತು, ಇದೆಲ್ಲವನ್ನ ಕಂಪ್ಲೀಟ್ ಆಗಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ ನೋಡಿ. ಎಸ್, ಮೌನ ನೋಡೋದಕ್ಕೆ ತುಂಬಾನೇ ಮುದ್ದಾಗಿರುವ ಹುಡುಗಿ. ಈಗಾಗಲೇ ಸಿನಿಮಾದಲ್ಲಿ ಕೂಡ ನಟಿಸ್ತಾ ಇದ್ದಾರೆ. ಅನೇಕ ಸಿನಿಮಾ ಆಫರ್ಗಳು ಕೂಡ ಬರ್ತಾ ಇದೆ. ಪಡ್ಡೆ ಹುಡುಗರು ಈಕೆಯನ್ನ ನೋಡ್ತಾ ಇದ್ದ ಹಾಗೇನೆ ಅವರ ಹಾರ್ಟ್ ಬೀಟ್ ಹೆಚ್ಚಾಗ್ತಾ ಇರುತ್ತೆ. ಅಷ್ಟು ಸುಂದರವಾದಂತಹ ಹುಡುಗಿ ಮೌನ. ತುಂಬಾನೇ ಇನ್ನೋಸೆಂಟ್ ಆದ ಆಕ್ಟಿಂಗ್ ಅನ್ನ ಮಾಡಿದ್ದಾರೆ. ಮೊದಲಿಗೆ ಪಾತ್ರ ಶುರುವಾದಾಗ ಬಜಾರಿ ಪಾತ್ರ, ಆಟಿಟ್ಯೂಡ್ ಪಾತ್ರದಲ್ಲಿ ಆಕೆ ನಟಿಸ್ತಾ ಇದ್ರು. ಆ ಪಾತ್ರಕ್ಕೂ ಕೂಡ ನ್ಯಾಯ ಒದಗಿಸ್ತಾ ಇದ್ರು. ಮಾಡರ್ನ್ ಡ್ರೆಸ್ ಅನ್ನ ಧರಿಸಿ ಎಲ್ರಿಗೂ ಇಷ್ಟ ಆಗಿದ್ರು. ಅದಾದ್ಮೇಲೆ ಪಾತ್ರದಲ್ಲಿ ಬದಲಾವಣೆ ಕೂಡ ಆಯ್ತು. ರಾಮಾಚಾರಿ ಮದುವೆ ಆದ್ಮೇಲೆ ಆಕೆ ಕಂಪ್ಲೀಟ್ ಆಗಿ ಟ್ರೆಡಿಷನಲ್ ಹುಡುಗಿ ಆದ್ರು. ಟ್ರೆಡಿಷನಲ್ ಹುಡುಗಿಯಾಗಿ ಸೀರೆಯನ್ನ ತೊಟ್ಟು ಅಭಿನಯಿಸ್ತಾ ಇರ್ಬೇಕಾದ್ರೆ ಆ ಪಾತ್ರಕ್ಕೆ ತಕ್ಕಂತೆ ತುಂಬಾ ಟ್ರೆಡಿಷನಲ್ ಹುಡುಗಿ ಅಂತ ಅನ್ಸುತ್ತೆ ಅನ್ನೋದಕ್ಕೆ ಶುರುವಾಗಿತ್ತು. ಹೀಗೆ ಪಾತ್ರಕ್ಕೆ ತಕ್ಕನಾದ ಬದಲಾವಣೆಯನ್ನ ಆಗಿಂದಾಗೆ ಮಾಡ್ಕೊಂಡ್ ಬರ್ತಾ ಇರುವಂತಹ ಕಾರಣಕ್ಕಾಗಿ ಈ serial ಸೂಪರ್ ಡೂಪರ್ ಹಿಟ್ ಆಗಿದೆ. ಈಗ ಇದೇ ಮೌನ ಇದೊಂದು ಆಕೆಗೆ ಸನ್ನಿವೇಶ ಬರುತ್ತೆ. ಇನ್ನೊಂದು ಸನ್ನಿವೇಶ, ಮನೆಯಲ್ಲಿರುವಂತಹ ಕೇಡಿ ವೈಶಾಖ ತನ್ನ ಕಾಲು ಸರಿ ಹೋಗ್ಬೇಕು ಅಂತ ನಾಟಕ ಮಾಡ್ತಾ ಇರ್ತಾಳೆ. ಆಕೆಯ ಕಾಲು ನೆಟ್ಟಗಿದ್ರು ಕೂಡ ಕಾಲು ಸರಿ ಇಲ್ಲ ಹೀಗಂತ ಹೇಳಿ ನಾಟಕ ಮಾಡ್ತಾ ಇರ್ತಾಳೆ. ತನ್ನ ಕಾಲು ಬರ್ಬೇಕು ಅಂತ ಅಂದ್ರೆ ನೀನು ತಲೆಯನ್ನ ಬೋಳಿಸ್ಕೋಬೇಕು ಅಂತ ನಾನು ಹರಕೆಯನ್ನ ಹೊತ್ಕೊಂಡಿರ್ತೀನಿ ಅಂತ ಇನ್ನೊಂದು ಮತ್ತೊಂದು ಮಗದೊಂದು ಇನ್ನೇನೇನೋ ಯಾವ್ದೋ ಕತೆ ಹೇಳಿ ಅದಕ್ಕೆ ಸಮ್ಮತಿ ಕೊಡುವಂತ ಚಾರು ಸಮ್ಮತಿ ಕೊಡುವಂತೆ ಮಾಡಿದ್ದಾರೆ. ಚಾರು ಯಾವ್ದಕ್ಕೂ ಹಿಂದೆ ಮುಂದೆ ನೋಡದೆ ಆ ಪಾತ್ರಕ್ಕಾಗಿ ತಮ್ಮ ತಲೆಯನ್ನ ಬೋಳಿಸಿಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಒಪ್ಕೊಬಿಡ್ತಾರೆ ತಲೆ ಬೋಳಿಸ್ಕೊಳ್ಳೋದಕ್ಕೆ ಕೂಡ. ಇದು ಕತೆ, ಇದು serial ನ ಸಿಚುವೇಶನ್. ಆ ಕಾರಣಕ್ಕಾಗಿ serial ನಲ್ಲಿ ಚಾರು ಅವರು ತಲೆಯನ್ನ ಬೋಳಿಸಲಾಗತ್ತೆ. ಈ ಎಪಿಸೋಡ್ ಹಾಗೆಯೇ ನೋಡ್ತಾ ಇರುವವರ ಕಣ್ಣಲ್ಲಿ ಕರಗಿ ನೀರು ಹಾಕಿದ್ದಾರೆ. ಎಷ್ಟು ಚೆನ್ನಾಗಿದ್ದಂತಹ ಹುಡುಗಿಯ ಕೂದಲನ್ನ ಕೊಡೋದು ಅಂದ್ರೆ ಏನರ್ಥ? ಅಯ್ಯೋ ದೇವ್ರೆ, ಈ ತರದ ಪಾತ್ರಗಳನ್ನ ಮಾಡೋಕೆ ಅವರ ಮನೆಯವರು ಯಾಕಾದ್ರೂ ಬಿಡ್ತಾರೋ ಅಥವಾ ಈ ತರದ ಪಾತ್ರಗಳನ್ನ ಮಾಡೋದಕ್ಕೆ ಅವ್ರ ಹತ್ರ ಯಾಕೆ ಒಪ್ಕೋತಾರೋ ಅಂತ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಕೆಲವರು. ಡೈರೆಕ್ಟ್ ಆಗಿ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ ಕೂಡ. ಚೆನ್ನಾಗಿದ್ದ ನಮ್ಮ ಚಾರು ತಲೆನ ಬೋಳಿಸಿದ್ದು ಎಷ್ಟು ಸರಿ ಅಂತ ಚೆನ್ನಾಗಿ ಉಗಿತಾ ಇದ್ದಾರೆ. ಯಾಕಂದ್ರೆ ಇದು ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಇದು ನಿಜವಾಗ್ಲೂ ತಲೆ ಬೋಳ್ಸಿರೋದಾಗೇನೆ ಈ ಒಂದು ಪಾತ್ರಕ್ಕಾಗಿ ಇಷ್ಟೊಂದು ತಮ್ಮ ತಲೆಯನ್ನ ಬೋಳಿಸ್ಕೊಂಡ್ಬಿಟ್ರ ಮೌನ, ತಲೆ ಮೇಲೆ ಕೂದಲು ಯಾವಾಗ ಬರುತ್ತೆ ಅಂತ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ನಿಜ ಹೇಳ್ಬೇಕು ಅಂತ ಅಂದ್ರೆ ಅದು ಮೇಕಪ್ ಮಾಡಿರೋದು ಹಾಗೆ, ಹಾಗೇನೆ ವಿಗ್ ಕೂಡ ಹಾಕಿರೋದು. ಆದ್ರೂ ಕೂಡ ಅದಕ್ಕೆ ಪೇಷನ್ಸ್ ಬೇಕು, ಮತ್ತೆ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ದೊಡ್ಡದಾದಂತಹ ಸಮಯ ಕೂಡ ಬೇಕಾಗತ್ತೆ. ಇನ್ನು ವಿಗ್ ಹಾಕ್ಬೇಕು ಅಂತ ಅಂದ್ರೆ ಬಹು ಗಂಟೆಗಳ ಕಾಲ ಕೂತಲ್ಲೇ ಕೂರ್ಬೇಕಾಗತ್ತೆ ಮತ್ತು ಅದನ್ನ ಹಾಗೆ ಕ್ಯಾರಿ ಮಾಡ್ಬೇಕಾಗುತ್ತೆ. ಆ ಒಂದು ಪಾತ್ರಕ್ಕಾಗಿ ಗಂಟೆಗಟ್ಟಲೆ ಕೂತಲ್ಲೇ ಕೂತು ಆ ಪಾತ್ರಕ್ಕೆ ಡೆಡಿಕೇಶನ್ ಅನ್ನ ಮಾಡ್ಕೊಂಡು ಲುಕ್ ಹೇಗಾಗಿದೆ, ಏನಾಗಿದೆ ಯಾವುದನ್ನು ಕೂಡ ಬಯಸದೆ ಕೂದಲು ಕೊಡಬೇಕು ಅಂತ ಅಂದಿದ ತಕ್ಷಣ ಒಪ್ಕೊಂಡು ಅದು ನಿಜವಾಗ್ಲೂ ಅವರು ಮುಡಿ ಕೊಟ್ಟಿರುವಂತದ್ದು ಗ್ರೇಟ್ ಅಂತಾನೆ ಹೇಳ್ಬೋದು.
ರಾಮಾಚಾರಿ.
ಅವರಿಗೆ ಹುಡುಗಿ ವೇಷ ಕೂಡ ಹಾಕಲಾಗಿತ್ತು. ಆಗ ಕೂಡ ಅವರು ಯಾವುದೇ ಬೇಸರ ಮಾಡ್ಕೊಳ್ಳದೆ ಹುಡುಗಿ ವೇಷ ಹಾಕೊಳ್ಳೋದಕ್ಕೆ ಒಪ್ಕೊಂಡಿದ್ರು. ಈ serial ನ ನಾಯಕ ಮತ್ತು ನಾಯಕಿ ಯಾವುದೇ ರೀತಿಯಾದಂತಹ ಪಾತ್ರವನ್ನ ಕೊಟ್ಟರು ಕೂಡ ಖುಷಿಯಿಂದ ಮಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟು. ನಿಜವಾಗ್ಲೂ ವೀಕ್ಷಕರೇ, ನಮ್ಮನ್ನ ಮನೋರಂಜಿಸಕ್ಕೆ ಯಾವುದೇ ಪಾತ್ರ ಆದ್ರೂ ಸರಿ, ಯಾವುದೇ ರಿಸ್ಕ್ ಆದ್ರೂ ಸರಿ ತಗೊಳ್ಳೋದಕ್ಕೆ ರೆಡಿ ಇರುವಂತಹ ರಾಮಾಚಾರಿ serial ನ ನಾಯಕ ಮತ್ತು ನಾಯಕಿಯನ್ನ ಜನ ಇದೀಗ ಹಾಡಿ ಹೊಗಳ್ತಾ ಇದ್ದಾರೆ. ಆದಷ್ಟು ಬೇಗ ಚಾರುಗೆ ಕೂದಲು ಬರ್ಲಿ ಅಂತ ಕಾಲ್ ಎಳಿತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.